ಮೂವತ್ತು ವರ್ಷದ ಬಳಿಕ ಶ್ರೀಕಾಂತ್ನನ್ನ ಅರೆಸ್ಟ್ ಮಾಡಿದ್ದು ಯಾಕೆ? ಶ್ರೀಕಾಂತ್ ಬಂಧನಕ್ಕೆ ವಿಪಕ್ಷ ನಾಯಕ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅರೆಸ್ಟ್ ಮಾಡೋದಕ್ಕೆ ಇದೇನು ಮರ್ಡರ್ ಪ್ರಕರಣವಾ ಅಂತ ಪ್ರಶ್ನೆ ಮಾಡಿದ್ದಾರೆ ಅಶೋಕ್. ರಾಮ ಮಂದಿರ ಉದ್ಘಾಟನೆಯ ವೇಳೆ ಉದ್ದೇಶ ಪೂರ್ವಕವಾಗಿ ಅರೆಸ್ಟ್ ಮಾಡಿದ್ದಾರೆ. ಹೈಕಮಾಂಡ್ ಮೆಚ್ಚೋದಕ್ಕೆ ಕರಸೇವಕರ ಬಂಧನ ಆಗ್ತಾ ಇದೆ ಅಂತ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಆರ್ ಅಶೋಕ್.
ಅವನು ಅಲ್ಲೇ ಆಟೋ ಓಡಿಸ್ಕೊಂಡು ಮೂವತ್ತು ವರ್ಷದಿಂದ ಅದೇ ಪೊಲೀಸ್ ಸ್ಟೇಷನ್ ಮುಂದೆನೇ ದಿನ ಓಡಾಡ್ತಾ ಇದ್ದಾನೆ, ಅಲ್ಲೇ ವಾಸ ಮಾಡ್ತಾ ಇದ್ದಾನೆ, ಹೆಂಡತಿ ಮಕ್ಕಳ ಜೊತೆ ಅಲ್ಲೇ ವಾಸ ಮಾಡ್ತಾ ಇದ್ದಾನೆ. ಅಬ್ಸ್ಕ್ಯಾಂಡಿಂಗ್ ಅಂತ ಹೆಂಗೆ ಕೊಟ್ರಿ ಅಂದರೆ ದ್ವೇಷ ತಾನೇ. ಅವನು ಅಬ್ಸ್ಕ್ಯಾಂಡಿಂಗ್ ಆಗಿಲ್ಲ, ಅವನಿಗೆ ನೋಟಿಸ್ ಸರ್ವ್ ಮಾಡಿಲ್ಲ. ನೀವು ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡಿ ಜೈಲು ಕಳಿಸ್ಬಿಡೋದಾ? ಮೂವತ್ತು ವರ್ಷದಿಂದ ಕೇಸ್ ಏನು ಮರ್ಡರ್ ಕೇಸ ಇದು? ಹಾಫ್ ಮರ್ಡರ್ ಕೇಸಾ? ದೇಶದ್ರೋಹಿಗಳ ಕೇಸ ಇದು? ಈಗ ನೀವು ಪಿ ಎಫ್ ಐ ಇದೆಯಲ್ಲ, ಪಿ ಎಫ್ ಐ ನೂರ ಎಪ್ಪತ್ತೈದು ಕೇಸ್ ತಗೊಂಡ್ರಿ, ಸಾವಿರದ ಏಳ್ನೂರು ಜನ ಯಾಕೆ ತಗೊಂಡ್ರಿ ಅವ್ರ ಮೇಲೆ? ಕೇರಳದಲ್ಲಿ ಅವರು ಸುಮಾರು ನಲವತ್ತು ಕೊಲೆ ಮಾಡಿದ್ದಾರೆ ಅಂತ ಕೇರಳ ಸರ್ಕಾರ ಅಫಿಡವಿಟ್ ಕೊಟ್ಟಿದೆ ಕೋರ್ಟ್ಗೆ, ನಲವತ್ತು ಕೊಲೆ ಮಾಡಿದ್ದಾರೆ ಪಿ ಎಫ್ ಐನವರು ಅಂತ. ಈಗ ದೇಶದಲ್ಲಿ ಪಿ ಎಫ್ ಐ ಬ್ಯಾನ್ ಆಗಿದೆ. ಅಂಥ ಪಿ ಎಫ್ ಐಗೆ ನೀವು ನೂ ಸಾವಿರದ ಏಳ್ನೂರು ಜ ಹೆಚ್ಚು ಜನಕ್ಕೆ ನೀವು ಕೇಸನ್ನು ವಾಪಸ್ ತಗೊಂಡ್ರಿ. ಯಾವ ನೈತಿಕ ಅಧಿಕಾರದಲ್ಲಿ? ಅಂದರೆ ರಾಮ ಭಕ್ತರ ಮೇಲೆ ಅರೆಸ್ಟ್ ಮಾಡಿ ಪಿ ಎಫ್ ಐ ದೇಶದ್ರೋಹಿಗಳನ್ನು ಬಿಡುಗಡೆ ಮಾಡಿ, ಇದು ಕಾಂಗ್ರೆಸ್ ಸ್ಲೋಗನ್. ಇದರ ವಿರುದ್ಧ ಇವತ್ತು ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ನ್ಯಾಯ ಸಿಗೋವರೆಗೂ ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀರಿ. ನಾನು ಕೂಡ ಈಗ ಹುಬ್ಳಿ ಹೋರಾಟದಲ್ಲಿ ಭಾಗವಹಿಸ್ತಾ ಇದ್ದೀನಿ. ಬಂಧಿತರನ್ನು ಬಿಡುಗಡೆ ಮಾಡಬೇಕು, ಮತ್ತು ಆ ಅಧಿಕಾರಿ ಯಾರಿದ್ದಾನೆ ಅವನ್ನ ಸಸ್ಪೆಂಡ್ ಮಾಡಬೇಕು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.